ಯುವಕರಿಗೆ ಇತ್ತೀಚೆಗೆ ಮದುವೆ ಆಗೋದಕ್ಕೆ ವಧು ಸಿಗ್ತಾ ಇಲ್ವಂತೆ. ಇದೇ ಒಂದು ಕಾರಣಕ್ಕಾಗಿ ಕರ್ನಾಟಕದಲ್ಲಿಯೂ ಕೂಡ ಯುವಕರ ತಾಯಂದಿರು ಅಥವಾ ರೈತ ಮಹಿಳೆಯರು, ರೈತ ಮಾತೆಯರು ನಮ್ಮ ಮಕ್ಕಳಿಗೆ ಒಳ್ಳೆ ಕನ್ಯಾ ಸಿಗ್ಲಿ ಅಂತ ಪಾದಯಾತ್ರೆ ಮಾಡಿರೋದು ಕೂಡ ತಾವು ನೋಡಿದ್ದೀರಾ. ಈಗ ಅಂತಹದ್ದೇ ಪ್ರಕರಣ ಈಗ Madhyapradesh ದಲ್ಲಿ ಹೊರಕ್ಕೆ ಬೆಳಕಿಗೆ ಬಂದಿರುವಂಥದ್ದು. ಒಬ್ಬ ಯುವಕ ತನಗೆ ಯುವತಿ ಸಿಗ್ತಾ ಇಲ್ಲ ಮದ್ವೆಗೆ ಅಂತ ಹೇಳಿ, ಕನ್ಯಾ ಸಿಗ್ತಾ ಇಲ್ಲ ಮದ್ವೆಗೆ ಅಂತ ಹೇಳಿ ತನ್ನ ಇ ರಿಕ್ಷಾದ ಹೋರ್ಡಿಂಗ್ ಅನ್ನ ಹಾಕೊಂಡು ಓಡಾಡ್ತಾ ಇದ್ದಾನೆ. ಆ ಹೋರ್ಡಿಂಗ್ ಅಲ್ಲಿ ತನ್ನ ಡೀಟೇಲ್ಸ್ ಅನ್ನ ಹಾಕೊಂಡಿದ್ದಾನೆ. ಹೈಟು, ವೆಯ್ಟು, ಜೊತೆಗೆ ಬ್ಲಡ್ ಗ್ರೂಪ್ ಯಾವುದು, ಏನು ಓದಿದ್ದಾನೆ, ಪ್ರತಿಯೊಂದರ ಡೀಟೇಲ್ಸ್ ಅನ್ನ ಅದರಲ್ಲಿ ಬರ್ಕೊಂಡು ಓಡಾಡ್ತಾ ಇದ್ದಾನೆ. ಅಷ್ಟೇ ಅಲ್ಲದೆ ಯಾರಾದ್ರೂ ಇಷ್ಟ ಇದ್ರೆ ಮದುವೆ ಮಾಡ್ಕೊಳ್ಳಿ, ತುಂಬಾ ಖುಷಿಯಾಗಿರ್ತೀರಾ ಅಂತ ಕೂಡ ಭರವಸೆ ಕೊಡ್ತಾ ಇದ್ದಾನೆ. ಬನ್ನಿ ಹಾಗಾದ್ರೆ ಏನು ಈತನ ಗೋಳು ಅಂತ ನೋಡೋಣ.
Madhyapradesh ದ ದಾಮೋಹ್ನಲ್ಲಿ 29 ವರ್ಷದ ವ್ಯಕ್ತಿಯೊಬ್ಬರು ವಧು ಹುಡುಕಲು ವಿಶಿಷ್ಟ ವಿಧಾನವೊಂದನ್ನು ಅನುಸರಿಸುತ್ತಿದ್ದಾರೆ. ಅದೇನಪ್ಪಾ ಅಂದ್ರೆ ತಮ್ಮ ಸ್ವವಿವರಗಳ ಹೋರ್ಡಿಂಗ್ ಒಂದನ್ನ ಈ ರಿಕ್ಷಾದಲ್ಲಿಟ್ಟು ವಧು ಅನ್ವೇಷಣೆ ಮಾಡುತ್ತಿರುವುದು. ಈ ಬಗ್ಗೆ ಮಾಧ್ಯಮದವರ ಜೊತೆ ಮಾತನಾಡಿದ ದೀಪೇಂದ್ರ ರಾಠೋಡ್, ತಾನು ಮದುವೆ ಆಗಲು ಬಯಸುತ್ತೇನೆ, ಆದರೆ ಹೆಣ್ಣೇ ಸಿಗುತ್ತಿಲ್ಲ. ಸಮಾಜದಲ್ಲಿ ಯುವತಿಯರ ಕೊರತೆ ಇದೆ. ಯಾವುದೇ ಜಾತಿ ಅಥವಾ ಧರ್ಮ ನಮಗೆ ಸಮಸ್ಯೆ ಇಲ್ಲ. ನನ್ನನ್ನ ಮದುವೆ ಆಗಲು ಒಪ್ಪಿಗೆ ಇರುವ ಯಾವುದೇ ಮಹಿಳೆ ಮದುವೆಯ ಪ್ರಸ್ತಾಪದೊಂದಿಗೆ ನನ್ನನ್ನ ಸಂಪರ್ಕಿಸಬಹುದು ಎಂದಿದ್ದಾರೆ. ವಧು ಅನ್ವೇಷಣೆಗಾಗಿ ಅವರು ಮ್ಯಾಟ್ರಿಮೋನಿಯಲ್ ಗ್ರೂಪ್ನಲ್ಲೂ ಇದ್ದಾರೆ. ಆದರೆ ದಾಮೋಹ್ನಿಂದ ಹುಡುಗಿ ಸಿಕ್ಕಲೇ ಇಲ್ವಂತೆ. ಹೀಗೋದ್ರೆ ಸರಿಯಾಗಲ್ಲ, ತಾನೇ ಏನಾದ್ರೂ ಮಾಡಬೇಕು ಅಂತ ಅವರು ಸ್ವವಿವರ ಬರೆದ ಹೋರ್ಡಿಂಗ್ ಅನ್ನ ತಮ್ಮ ಇ ರಿಕ್ಷಾದಲ್ಲಿರಿಸಿ ಸಂಚರಿಸ್ತಾ ಇದ್ದಾರೆ. ಅಂದಹಾಗೆ ರಾಠೋಡ್ ದಾಮೋಹ್ ಹೊರಗಿನ ಮಹಿಳೆಯನ್ನೂ ಕೂಡ ಮದುವೆಯಾಗಲು ಸಿದ್ಧರಾಗಿದ್ದಾರೆ ಎಂದು ಹೇಳಿದ್ದಾರೆ. ಇನ್ನು ಹೋರ್ಡಿಂಗ್ನಲ್ಲಿ ದೀಪೇಂದ್ರ ರಾಠೋಡ್ ಅವರು ತಮ್ಮ ಎತ್ತರ, ಹುಟ್ಟಿದ ದಿನಾಂಕ ಮತ್ತು ಸಮಯ, ರಕ್ತದ ಗುಂಪು, ಶೈಕ್ಷಣಿಕ ಅರ್ಹತೆಗಳು, ಗೋತ್ರ ಇತ್ಯಾದಿ ವಿವರಗಳನ್ನ ಹಾಕಿಕೊಂಡಿದ್ದಾರೆ. ದೀಪೇಂದ್ರ ರಾಠೋಡ್ ಅವರ ಪೋಷಕರು ಸಹ ಅವರ ವಿಧಾನವನ್ನ ಬೆಂಬಲಿಸಿದ್ದಾರೆ ಎಂದು ಅವರು ಹೇಳಿಕೊಂಡಿದ್ದಾರೆ. ನನ್ನ ಪೋಷಕರು ಪೂಜೆಯಲ್ಲಿ ನಿರತರಾಗಿದ್ದಾರೆ. ಆದ್ದರಿಂದ ನನಗೆ ಹುಡುಗಿಯನ್ನ ಹುಡುಕಲು ಅವರಿಗೆ ಸಮಯವಿಲ್ಲ. ಆದ್ದರಿಂದ ನಾನು ನನಗಾಗಿ ಈ ರೀತಿ ಮಾಡಬೇಕಾಗಿದೆ ಎಂದು ಅವರು ಹೇಳಿಕೊಂಡಿದ್ದಾರೆ. ರಾಠೋಡ್ ಮತ್ತು ಪ್ರಸ್ತುತ ತಮ್ಮದೇ ಇ ರಿಕ್ಷಾವನ್ನ ಓಡಿಸುವ ಮೂಲಕ ತಮ್ಮ ಕುಟುಂಬಕ್ಕೆ ನೆರವು ನೀಡ್ತಾ ಇದ್ದಾರೆ. ನನ್ನ ಜೀವನ ಸಂಗಾತಿಯಾಗುವವರು ಯಾವಾಗಲೂ ಸಂತೋಷವಾಗಿರ್ತಾರೆ ಎಂದು ದೀಪೇಂದ್ರ ರಾಠೋಡ್ ಹೇಳಿಕೊಂಡಿದ್ದಾರೆ. ಅಂದಹಾಗೆ ಮದುವೆಯಾಗಲು ಹೆಣ್ಣು ಸಿಗುತ್ತಿಲ್ಲ ಅಂತ ಗಂಡು ಮಕ್ಕಳು ಹೇಳುತ್ತಿರುವುದನ್ನ ಕೇಳ್ತಾ ಇದ್ದೇವೆ. ಇತ್ತೀಚೆಗೆ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಅಂಚಿನದೊಡ್ಡಿ ಗ್ರಾಮದ ರೈತ ಮಹಿಳೆಯರು ತಮ್ಮ ಗಂಡು ಮಕ್ಕಳಿಗೆ ಒಳ್ಳೆ ಕನ್ಯಾ ಸಿಗಲಿ ಎಂದು ಹರಕೆ ಕಟ್ಟಿ ಪಾದಯಾತ್ರೆ ಮಾಡಿದ್ದು ಸುದ್ದಿಯಾಗಿತ್ತು.